ಆತ್ಮೀಯ ವೀಕ್ಷಕರಿಗೆಲ್ಲ Buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಡಿಮೆ ಬಜೆಟಿನ ಮನೆ ಮತ್ತು ಜಾಗವನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಮೇನ್ ರೋಡಿಂದ ತುಂಬಾ ಹತ್ತಿರ ಇರುವಂತಹ ಈ ಒಂದು ಮನೆ ಯಾವ ರೀತಿ ಇದೆ, ಮನೆಗೆ ಸಂಬಂಧಪಟ್ಟ ಮಾಹಿತಿಯನ್ನು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸಲಾಗಿರ್ತದೆ. ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ತಪ್ಪದೆ ನೋಡಿ. ಜೊತೆಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ವಿಡಿಯೋಗಳಿಗೆ ಕಾಣಿಸ್ತಿರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ಬರ್ತದೆ. ಆಗ ನೀವು ಕೂಡ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಬಹುದು. ಓಕೆ, ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ 10 ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 4350 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಮತ್ತು ಈ ಮನೆಯನ್ನು 900 ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ನೀವೀಗ ನೋಡ್ತಾ ಇರುವಂತೆ ಈ ಒಂದು ಮನೆ RCC slab ಮನೆಯಾಗಿರ್ತದೆ. ಹಾಗೆಯೇ ಈ ಮನೆಯ ಸುತ್ತಮುತ್ತ ಸಾಕಷ್ಟು ಜಾಗ ಇದ್ದು ನೀವೇನಾದರೂ ಗಿಡ ಮರಗಳನ್ನೆಲ್ಲ ಬೆಳೆಸಬೇಕು ಅಂತ ಆಸೆ ಇಟ್ಕೊಂಡಿದ್ರೆ ಡೆಫಿನೆಟ್ಲಿ ಈ ಒಂದು ಜಾಗದಲ್ಲಿ ಗಿಡ ಮರಗಳನ್ನು ಬೆಳೆಸಬಹುದು. ಮನೆಯ ಒಳಗೆಲ್ಲ ಹೇಗಿದೆ ಅಂತೇಳಿ ನೋಡೋದಕ್ಕಿಂತ ಮುಂಚೆ ನಾವು ಮನೆಯ ಸುತ್ತಮುತ್ತ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಈ ಮನೆಯಲ್ಲಿ ನೀರಿನ ವ್ಯವಸ್ಥೆ ಅಂತ ನೋಡೋದಾದರೆ ಪಂಚಾಯತ್ ವಾಟರ್ ಫೆಸಿಲಿಟಿ ಅವೈಲೇಬಲ್ ಇರ್ತದೆ. ಹಾಗೆ ಈ ಮನೆಯ ಜಾಗದಲ್ಲಿ ವಿಭಿನ್ನ ಗಿಡಗಳ ಜೊತೆಗೆ ಬಾಳೆ, ತೆಂಗಿನ ಮರಗಳನ್ನು ಕೂಡ ನೀವು ನೋಡಬಹುದಾಗಿದೆ. ಈ ಮನೆಯ ಸುತ್ತಮುತ್ತ ನಿಮಗೆ ಈಗ ಹಲವಾರು ಮನೆಗಳು ಕೂಡ ಕಾಣಿಸ್ತಾ ಇರಬಹುದು. ನಿಮಗೆ ಇಲ್ಲಿ ಯಾವುದೇ ಥರ ಒಂಟಿ ಮನೆ ಆ ಥರ ಎಲ್ಲ ಅನಿಸೋದೇ ಇಲ್ಲ, ಕಾರಣ ಇಲ್ಲಿ ಸಾಕಷ್ಟು ಮನೆಗಳನ್ನು ಕೂಡ ನಾವು ನೋಡಬಹುದಾಗಿದೆ. ಮಿನಿಮಮ್ 10 ಸೆನ್ಸ್ ಜಾಗ, ಅದರಲ್ಲಿ ಒಂದು ಮನೆ, ಅದು ಕೂಡ ಕಡಿಮೆ ಬಜೆಟಲ್ಲಿ ಬೇಕು ಅಂತ ಯಾರೆಲ್ಲ ಪ್ರಾಪರ್ಟಿಗಳನ್ನು ಹುಡುಕ್ತಾ ಇರ್ತೀರಾ ಅಂಥವ್ರಿಗೆ ಖಂಡಿತವಾಗ್ಲೂ ಈ ಒಂದು ಪ್ರಾಪರ್ಟಿ ಸೂಟಬಲ್ ಅಂತಲೇ ಹೇಳ್ಬಹುದಾಗಿದೆ. ಸಪೋಸ್ ನೀವೇನಾದರೂ ಕಡಿಮೆ ಬಜೆಟಿನ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಂಥವ್ರಿಗೆ ಕೂಡ ಈ ಪ್ರಾಪರ್ಟಿ ಸೂಟ್ ಆಗ್ತದೆ. ವೀಕ್ಷಕರೇ, ನೀವು ಯಾರಾದರೂ ನಿಮ್ಮ ಮನೆ ಅಥವಾ ಜಾಗವನ್ನು ಅಥವಾ ಫ್ಲ್ಯಾಟನ್ನು ಮಾರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾವು ಡಿಸ್ಪ್ಲೇ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಈಗಲೇ ವಾಟ್ಸಪ್ ಮಾಡಿ.
ಸಾಕಷ್ಟು ಜನ ಯೋಚನೆ ಮಾಡ್ತಾ ಇರ್ತೀರ, ನಾವು ಸಿಟಿಯಿಂದ ಸ್ವಲ್ಪ ಹೊರಗಡೆ ಇದ್ರೂ ಪರವಾಗಿಲ್ಲ, ಒಂದು ಪ್ರಶಾಂತವಾದ ವಾತಾವರಣದಲ್ಲಿ ಕಡಿಮೆ ಬಜೆಟಲ್ಲೇ ನಾವು ನಮ್ಮದೇ ಆದಂತಹ ಜಾಗ ಮನೆಯನ್ನು ತಗೊಳ್ಬೇಕು ಅಂತ. ಅಂಥವರಿಗೆ ಈ ಒಂದು ಪ್ರಾಪರ್ಟಿ ಖಂಡಿತವಾಗಿಯೂ ವರ್ತ್ ಅಂತಲೇ ಹೇಳ್ಬೋದು. ಓಕೆ, ನಾವೀಗ ಈ ಮನೆಯ ಸುತ್ತಮುತ್ತ ಎಲ್ಲ ಯಾವ ರೀತಿ ಇದೆ ಜಾಗ ಅಂತೇಳಿ ನೋಡಿದ್ವಿ. ನೆಕ್ಸ್ಟು ಈ ಮನೆಗೆ ಸಂಬಂಧಪಟ್ಟಂತೆ ಮನೆಯ ಒಳಗೆ ಹೇಗೆಲ್ಲ ಇದೆ ಅಂತೇಳಿ ನೋಡೋಣ ಬನ್ನಿ. ಈ ಮನೆಯ ಮೇನ್ ಡೋರ್ ನಾರ್ತ್ ಫೇಸಲ್ಲಿ ಇರ್ತದೆ. ನಾವು ಮನೆಯ ಒಳಗೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಈ ರೀತಿಯಾಗಿ ಲಿವಿಂಗ್ ಏರಿಯಾ ಕೂಡ ಕಾಣಿಸ್ತದೆ. ಈ ಮನೆಯಲ್ಲಿ ಒಟ್ಟು 2 ಬೆಡ್ರೂಮ್ 1 ಬಾತ್ರೂಮ್ ಇದ್ದು ನಾವು ಮನೆಯ ಒಳಗೆ ರೆಡ್ ಆಕ್ಸೈಡ್ ಫ್ಲೋರಿಂಗನ್ನು ನೋಡ್ತೇವೆ. ಲಿವಿಂಗ್ ಏರಿಯಾದಿಂದ ನಾವು ನೆಕ್ಸ್ಟ್ ಮುಂದೆ ಬಂದರೆ ನಮಗೆ ಈ ರೀತಿಯಾಗಿ ಡೈನಿಂಗ್ ಏರಿಯಾ ಕೂಡ ಕಾಣಿಸ್ತದೆ. ಹಾಗೆ ಪಕ್ಕದಲ್ಲಿ ಒಂದು ದೊಡ್ಡ ವಿಂಡೋ ಕೂಡ ಕೊಟ್ಟಿದ್ದಾರೆ. ಈ ಮನೆಯಲ್ಲಿರುವಂತಹ 2 ಬೆಡ್ರೂಮ್ಗಳು ಕಾಮನ್ ಬೆಡ್ರೂಮ್ ಆಗಿರ್ತದೆ. ಯಾವುದೇ ರೀತಿ ಅಟ್ಯಾಚ್ಡ್ ವಾಶ್ರೂಮ್ ಆ ಥರ ಇರೋದಿಲ್ಲ. ಹಾಗೆ ಒಂದು ಬಾತ್ರೂಮ್ ಏನಿದೆ ಅದು ಕೂಡ ಕಾಮನ್ ಬಾತ್ರೂಮ್ ಆಗಿರ್ತದೆ. ಈ ಮನೆಯಲ್ಲಿ ಈಗ ಫಸ್ಟ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನಾವು ನೋಡ್ತಾ ಇದ್ದೇವೆ. ಈ ಒಂದು ಬೆಡ್ರೂಮಲ್ಲಿ ನಮಗೆ AC ಪ್ರಾವಿಷನ್ಗೆ ಸ್ಪೇಸ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಒಂದು ವಿಂಡೋ ಕೂಡ ಇರ್ತದೆ. ಹಾಗೆಯೇ ಇನ್ನೊಂದು ಬೆಡ್ರೂಮ್ ಕೂಡ ಆ್ಯಸ್ ಯೂಶುವಲ್ ಸೇಮ್ ಇರ್ತದೆ. ನಾವು ಸೆಕೆಂಡ್ ಬೆಡ್ರೂಮಿಂದ ಹೊರಗಡೆ ಬರ್ತಾ ಇದ್ದಂತೆ ನಮಗೆ ಇನ್ನೊಂದು ರೂಮ್ ಕೂಡ ಕಾಣಿಸ್ತದೆ. ಅದನ್ನು ಸ್ಟೋರ್ ರೂಮ್ ಟೈಪಲ್ಲಿ ನೀವು ಯೂಸ್ ಮಾಡ್ಕೋಬಹುದು. ಆ್ಯಂಡ್ ಈ ಒಂದು ರೂಮ್ನ ಆಪೋಸಿಟಲ್ಲಿ ನಮಗೆ ಕಿಚನ್ ಕೂಡ ಇರ್ತದೆ. ಕಿಚನ್ ಕೂಡ ಅಷ್ಟೇ ತುಂಬಾ ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ ಆಗಿ ಇರುವಂತಹ ಕಿಚನ್ ಇದಾಗಿರ್ತದೆ. ಹಾಗೆ ಇಲ್ಲಿ ನಿಮಗೆ ವಾಲ್ ರ್ಯಾಕ್ ಆಗಿರ್ಬೋದು, ಫ್ರಿಜ್ಜನ್ನು ಇಟ್ಕೊಳ್ಳಿಕ್ಕೆ ಪ್ರಾವಿಷನ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಕೊಟ್ಟಿದ್ದಾರೆ. ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ ಕಟೀಲ್ ರೋಡ್ bajpe ಯಲ್ಲಿ ಈ ಒಂದು ಪ್ರಾಪರ್ಟಿ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು 29,50,000 ಹೇಳ್ತಾರೆ. ಹಾಗೆ ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಪ್ರಾಪರ್ಟಿಯನ್ನು ಬೈ ಮಾಡಬೇಕು ಅನ್ನುವ ಇಂಟ್ರೆಸ್ಟ್ ಇದ್ದರೆ ಬ್ರೋಕರ್ಗಳನ್ನು ಹೊರತುಪಡಿಸಿ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವ್ರಿಗೆ ಕೂಡ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.